Hello, welcome back to our channel. ಇವತ್ತು ಮಾಡ್ತಾ ಇದ್ದೀವಿ ಅಮ್ಮನ ಜೊತೆ ಮೀನು ಸಾರು, Fish curry. ಅಮ್ಮ, ಫಿಶ್ ಕರಿಗೆ ಹೆಂಗೆಲ್ಲ ಏನೆಲ್ಲ ಹಾಕಿ ಮಾಡಿದೆ ಅಂತ ಒಂದು ಸ್ವಲ್ಪ ಹೇಳು.
ಫಸ್ಟಿಗೆ ಒಂದು ಬಾಣಲಿ ತಗೊಂಡು ಕಾಯಕ್ಕೆ ಇಟ್ಕೊಳ್ಳೋದು. ಕಾದ ತಕ್ಷಣ ಮತ್ತೆ ಎಂತ ಕೊತ್ತಂಬರಿ ಹಾಕೋದು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣಸು, ಪೆಪ್ಪರು, ಮೆಂತೆ ಇಷ್ಟು ಹಾಕಿ ಡ್ರೈ ರೋಸ್ಟ್ ಮಾಡೋದು. ಡ್ರೈ ರೋಸ್ಟ್ ಆದಮೇಲೆ ತಣ್ಣಗಾಗ್ಬಿಡ್ಬೇಕು ಅದನ್ನ. ಇಷ್ಟಾದಮೇಲೆ ಮತ್ತೊಂದು ಸ್ವಲ್ಪ ಜೀರಿ ಮೆಣಸಿನ್ಕಾಯಿ ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು, ತಣ್ಣಗಾಗಿ ಬಿಡೋದು. ಎಣ್ಣೆ ಹಾಕ್ದಾನೆ ರೋಸ್ಟ್ ಮಾಡಿ ಸೈಡಿಗೆ ಇಟ್ಟು ತಣ್ಣಗಾದ್ಮೇಲೆ ಸ್ವಲ್ಪ ಕಾಯಿ ತುರಿ ಮಿಕ್ಸ್ ಮಾಡಿ ನುಣ್ಣಗೆ ರುಬ್ಕೊಳ್ಳೋದು. ಇದು ಕಾಯಿ ಎಂತ ಗೊತ್ತಾ, ಸ್ವಲ್ಪ ಪೀಸಸ್ ಎಲ್ಲ ಸಣ್ಣ ಸಣ್ಣ ಪೀಸಸ್ ಮಾಡಿ ಜಾರಿಗೆ ಹಾಕ್ಬೇಕಾ. ಅದನ್ನ ನೀರು ಹಾಕಿದರೆ ಅದು ನೈಸ್ ಆಗಲ್ಲ, ಪೀಸ್ ಪೀಸ್ ಹಂಗೆ ಬಿಡ್ತವೆ. ಹಾಗಾಗಿ ಅದನ್ನು ಡ್ರೈನೇ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಮಸಾಲೆ ಹಾಕಿ ನೀರು ಹಾಕಿ ನೈಸಾಗಿ ಕಡಿಬೇಕು. ನೈಸಾಗಿ ಕಡಿದಷ್ಟು ಸಾರು ಟೇಸ್ಟಾಗಿರುತ್ತೆ. ಇದೆಲ್ಲ ಮಸಾಲೆ ಹಾಕಿ ಆದಮೇಲೆ ಒಂಚೂರು ಅರಿಶಿನ ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ನೆಕ್ಸ್ಟು ಅದೇ ಬಂಡ್ಲೆನೇ ಒಲೆಗಿಟ್ಟು, ಮೊದಲು ಯಾವ್ದು ಖಾರ ಹುರಿದ್ನೋ ಅದೇ ಬಂಡ್ಲೆನೇ ಒಲೆಗಿಟ್ಟು, ಬಂಡ್ಲಿ ಕಾದ್ಮೇಲೆ ಒಂದೆರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಹಸಿಮೆಣಸು ಒಂದೆರಡು, ಒಂದು ಈರುಳ್ಳಿನ ಕಟ್ ಮಾಡಿ ಚೆನ್ನಾಗಿ ಕೆಂಪಾಗಂಗೆ ರೋಸ್ಟ್ ಮಾಡಬೇಕು. ಒಗ್ಗರಣೆ ಕಾದ ತಕ್ಷಣ ಮಸಾಲೆ ಏನು ಕಡ್ದಿಟ್ಟಿದ್ನ ಅದನ್ನು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಹದ ಬೇಕೋ ನೋಡ್ಕೊಂಡು ಒಂದೆರಡು ಗ್ಲಾಸು, ಒಂದೂವರೆಯಿಂದ 2 ಗ್ಲಾಸ್ ನೀರು ಹಾಕಿ, ಈಗ ಇದಕ್ಕೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲಿಂಬೆಹಣ್ಣು ಬೇಕಾಗ್ಬೋದೇನೋ, ಒಂದು ಲಿಂಬೆಹಣ್ಣಿನ ರಸ ಅಷ್ಟು ಹಾಕಿ ಕುದಿಯೋಕೆ ಬಿಡಬೇಕು. ಈಗ ಮೀನನ್ನ ಅರ್ಧ ಗಂಟೆ ಮುಂಚೆ ಉಪ್ಪು, ಹುಳಿ, ಖಾರ, ನಿಂಬೆಹಣ್ಣು, ಉಪ್ಪು, ಅರಿಶಿನ ಪುಡಿ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ 2 ಗಂಟೆ ಮುಂಚೆ. ಈಗ ಅದನ್ನು ಫ್ರಿಜ್ಜಿಂದ ತೆಗೆದು ಈ ಸಾರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಮೀನು ಹಾಕಿ ಒಂದು 10 ಮಿನಿಟು ಕುದಿಯಕ್ಕೆ ಬಿಟ್ಟರೆ ಮೀನು ಸಾರು ರೆಡಿ ಆಗುತ್ತೆ. ಉಪ್ಪು, ಹುಳಿ, ಖಾರ ಕರೆಕ್ಟಾಗಿ ನೋಡ್ಕೊಂಡು ಇಳಿಸಿದ್ರೆ ಮೀನು ಸಾರು ರೆಡಿ. ಈ ಸಾಂಬಾರು ಕಡುಬು, ರೊಟ್ಟಿ, ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿಗಂತೂ ಹೇಳಿ ಮಾಡ್ಸಂಗಿರುತ್ತೆ ಈ ಥರದ ಸಾರು, ಕಡುಬಿಗೂ ಚೆನ್ನಾಗಿರುತ್ತೆ.